ಶ್ರೀ ಚಾಮುಂಡೇಶ್ವರಿ ಕ್ಷೇತ್ರ ಅಭಿವೃದ್ಧಿ ಪ್ರಾಧಿಕಾರದ ಕಾರ್ಯದರ್ಶಿಯಾದ ಶ್ರೀಮತಿ ಎಂ ಜಿ ರೂಪಾರವರು ತಮ್ಮ ಅಧಿಕಾರಿಗಳ ಮತ್ತು ಸಿಬ್ಬಂದಿಗಳ ಸಹಕಾರವನ್ನು ಪಡೆದುಕೊಂಡು ಸೀರೆಗಳನ್ನು ಕಳ್ಳತನ ಮಾಡಿ ತಮ್ಮ ಕಾರ್ನಲ್ಲೇ ಅಧಿಕೃತ ಕಾರ್ನಲ್ಲೇ ತಗೊಂಡೋಗಿ ಮಾರಾಟ ಮಾಡಿ ವಂಚನೆ ಮಾಡ್ತಾರೆ ಅನ್ನೋ ಮಾಹಿತಿ ಜೊತೆಗೆ ಅದಕ್ಕೆ ಪೂರಕವಾದ ಎರಡು ವಿಡಿಯೋಗಳು ನನಗೆ ದೊರೆತಿತ್ತು. ಅವುಗಳನ್ನು ಆಧರಿಸಿ ನಾನು ಕೃಷ್ಣರಾಜ ಪೊಲೀಸ್ ಠಾಣೆಗೆ ದೂರನ್ನು ಕೂಡ ಕೊಟ್ಟಿದ್ದೀನಿ. ಸರ್, ಅದು ಸಾವಿರಾರು ರೂಪಾಯಿಂದ ಹಿಡಿದು ಲಕ್ಷಾಂತರ ರೂಪಾಯಿ ಬೆಲೆ ಬಾಳುವಂಥ ಸೀರೆಗಳನ್ನು ಕೊಟ್ಟಿದ್ದಾರೆ. ಇವರು ಕಡಿಮೆ ಬೆಲೆ ಬಾಳುವಂಥ ಸೀರೆಗಳನ್ನು ದೇವಸ್ಥಾನ ಲೆಕ್ಕ ತೋರಿಸಿ ಹೆಚ್ಚಿನ ಬೆಲೆ ಬಾಳುವಂತಂದರೆ ಮೂವತ್ತು, ಐವತ್ತು, ನಲವತ್ತು ಸಾವಿರ ಲಕ್ಷ ಬೆಲೆ ಬಾಳುವಂಥ ಸೀರೆಗಳನ್ನು ಇವ್ರು ಕದ್ಕೊಂಡು ಹೋಗಿ ಕಡಿಮೆ ಬೆಲೆಗೆ ಮಾರಾಟ ಮಾಡೋದು ನಂಗೆ ತಿಳಿದು ಬಂದಿದೆ. ಶ್ರೀಮತಿ ಎಂ ಜಿ ರೂಪರವರು ಅದು ಸೀರೆ ಅಲ್ಲ, ಅದು ಕಡತಗಳು ಅಂತ ಹೇಳ್ತಾರೆ. ಆದರೆ ಆ ಕಡತಗಳನ್ನು ಎಲ್ಲಿಗೆ ತೊಗೊಂಡೋಗಿರು, ಯಾವ ಕಾರಣಕ್ಕೆ ತೊಗೊಂಡೋಗಿರು, ಆ ತೊಗೊಂಡೋಗಿದ ನಂತರ ವಾಪಸ್ ತಂದು ಕೊಟ್ಟಿದ್ದಾರೆ, ಇವೆಲ್ಲ ವಿಚಾರಗಳನ್ನು ಕೂಡ ಅವರು ಸ್ಪಷ್ಟವಾಗಿ ತಿಳಿಸಿಲ್ಲ. ಎಷ್ಟು ದಿನಗಳಿಂದ ಇವರು ಈ ರೀತಿ ಸೀರೆಗಳನ್ನು ತೆಗೆದುಕೊಂಡು ಹೋಗ್ತಾ ಇದ್ದಾರೆ ಅಥವಾ ಅವರು ಹೇಳಿದ ರೀತಿಯಲ್ಲಿ ನಿಜವಾಗ್ಲೂ ಕಡತಗಳು ತೊಗೊಂಡೋಗಿದ್ರೆ ಅದನ್ನು ವಾಪಸ್ ತಂದು ದೇವಸ್ಥಾನಕ್ಕೆ ಕೊಟ್ಟಿದ್ದಾರಾ, ಇದೆಲ್ಲದರ ಬಗ್ಗೆ ಕೂಡ ವಿಚಾರಣೆ ಮಾಡಿ ಅಂತ ನಾನು ಈಗಾಗಲೇ ದೂರನ್ನು ಕೂಡ ಕೊಟ್ಟಿದ್ದೀನಿ. ಅವ್ರೇನು ಆರೋಪ ಮಾಡ್ತಾರೆ, ನಾನು ಸ್ನೇಹಮಯಿ ಕೃಷ್ಣ ಸುಳ್ಳು ಆರೋಪ ಮಾಡ್ತಾರೆ ಅಂತೇಳಿ, ಅದು ನಿಜ ಆಗಿದ್ರೆ ಅವರೇ ಸ್ವತಃ ಪೊಲೀಸ್ ಕಮಿಷನ್ಗೆ ಒಂದು ದೂರನ್ನು ಕೊಡಲಿ. ಸ್ನೇಹಮಯಿ ಕೃಷ್ಣ ಸುಳ್ಳು ಆರೋಪ ಮಾಡ್ತಾರೆ, ಇದ್ರ ಬಗ್ಗೆ ಸಮಗ್ರ ತನಿಖೆ ಮಾಡಿ ಸತ್ಯಾಂಶವನ್ನು ಜನಕ್ಕೆ ತಿಳಿಸಿ ಅಂತೇಳಿ ಅವರೇ ದೂರು ಕೊಡಲಿ. ಅದಕ್ಕೆ ನಾನು ತನಿಖೆ ಸಿದ್ಧನಾಗಿದ್ದೀನಿ. ಏನು ಸರ್ಕಾರದ ಆಸ್ತಿಯನ್ನು, ವಸ್ತುಗಳನ್ನು ಮತ್ತು ಹಣವನ್ನು ರಕ್ಷಣೆ ಮಾಡಬೇಕಿತ್ತು, ಅವರೇ ಅವಳನ್ನು ಕಳ್ಳತನ ಮಾಡಿ ದೃಢ ಹಗಲು ದರೋಡೆ ಮಾಡುವಂಥ ಕೃತ್ಯಗಳಲ್ಲಿ ಭಾಗಿಯಾಗಿದ್ದಾರೆ ಅನ್ನೋದಕ್ಕೆ ಈ ಒಂದು ಘಟನೆ ಕೂಡ ಸಾಕ್ಷಿಯಾಗಿದೆ. ಬರೀ ಸಸ್ಪೆಂಡ್ ಅಲ್ಲ, ಅವ್ರ ಮೇಲೆ ಕ್ರಿಮಿನಲ್ ಮೊಕದ್ದಮೆ ದಾಖಲಾಗಬೇಕು. ಸಸ್ಪೆಂಡ್ ಮಾಡಿದ ನಂತರ ಇಲಾಖೆ ವಿಚಾರಣೆ ನಡೆಸಿ ಅವ್ರನ್ನ ಕೆಲಸದಿಂದ ತೆಗೆದುಹಾಕಬೇಕು. ಅಲ್ಲಿವರೆಗೂ ಕೂಡ ನಾನು ಹೋರಾಟವನ್ನು ಮಾಡ್ತೀನಿ. ಚಾಮುಂಡಿ ಬೆಟ್ಟದಲ್ಲಿ ಶ್ರೀ ಚಾಮುಂಡೇಶ್ವರಿ ಅಮ್ಮನವರಿಗೆ ಭಕ್ತಾದಿಗಳು ಕೊಡುವಂತಹ ಸಾವಿರಾರು ರೂಪಾಯಿ ಬೆಲೆ ಬಾಳುವ ಮತ್ತು ಲಕ್ಷಾಂತರ ರೂಪಾಯಿ ಬೆಲೆ ಬಾಳುವಂಥ ಸೀರೆಗಳನ್ನು ಶ್ರೀ ಚಾಮುಂಡೇಶ್ವರಿ ಕ್ಷೇತ್ರ ಅಭಿವೃದ್ಧಿ ಪ್ರಾಧಿಕಾರದ ಕಾರ್ಯದರ್ಶಿಯಾದ ಶ್ರೀಮತಿ ಎಂ ಜಿ ರೂಪಾರವರು ತಮ್ಮ ಅಧಿಕಾರಿಗಳ ಮತ್ತು ಸಿಬ್ಬಂದಿಗಳ ಸಹಕಾರವನ್ನು ಪಡೆದುಕೊಂಡು ಕ ಸೀರೆಗಳನ್ನು ಕಳ್ಳತನ ಮಾಡಿ ತಮ್ಮ ಕಾರ್ನಲ್ಲೇ ತ ಅಧಿಕೃತ ಕಾರ್ನಲ್ಲೇ ತಗೊ ತಗೊಂಡೋಗಿ ಮಾರಾಟ ಮಾಡಿ ವಂಚನೆ ಮಾಡ್ತಾರೆ ಅನ್ನೋ ಮಾಹಿತಿ ಜೊತೆಗೆ ಅದಕ್ಕೆ ಪೂರಕವಾದ ಎರಡು ವಿಡಿಯೋಗಳು ನನಗೆ ದೊರೆತಿತ್ತು. ಅವುಗಳನ್ನು ಆಧರಿಸಿ ನಾನು ಕೃಷ್ಣರಾಜ ಪೊಲೀಸ್ ಠಾಣೆಗೆ ದೂರನ್ನು ಕೂಡ ಕೊಟ್ಟಿದ್ದೀನಿ. ಆ ದೂರನ್ನು ಅವರು ಸ್ವೀಕರಿಸಿ ಮೊಕದ್ದಮೆ ದಾಖಲು ಮಾಡಲಿಲ್ಲ. ಅದರಿಂದ ನಾನು ಕೃಷ್ಣರಾಜ ಉಪವಿಭಾಗದ ಸಹಾಯಕ ಪೊಲೀಸ್ ಆಯುಕ್ತರ ಕಚೇರಿಗೆ ದೂರನ್ನು ಕೊಟ್ಟಿದ್ದೀನಿ. ಈ ಒಂದು ವಿಚಾರ ತಿಳಿದಂಥ ಶ್ರೀಮತಿ ಎಂ ಜಿ ರೂಪರವರು ಅದು ಸೀರೆ ಅಲ್ಲ, ಅದು ಕಡತಗಳು ಅಂತ ಹೇಳ್ತಾರೆ. ಆದರೆ ಆ ಕಡತಗಳನ್ನು ಎಲ್ಲಿಗೆ ತೊಗೊಂಡೋಗಿರು, ಯಾವ ಕಾರಣಕ್ಕೆ ತೊಗೊಂಡೋಗಿರು, ಆ ತೊಗೊಂಡೋಗಿದ ನಂತರ ವಾಪಸ್ ತಂದು ಕೊಟ್ಟಿದ್ದಾರೆ, ಇವೆಲ್ಲ ವಿಚಾರವನ್ನು ಕೂಡ ಅವರು ಸ್ಪಷ್ಟವಾಗಿ ತಿಳಿಸಿಲ್ಲ. ಈ ಬಗ್ಗೆ ನಾನು ಮುಜ ಮುಜರಾಯಿ ಇಲಾಖೆಯ ಪ್ರಧಾನ ಕಾರ್ಯದರ್ಶಿಗೆ ದೂರನ್ನು ಕೂಡ ಕೊಟ್ಟಿದ್ದೀನಿ. ಅಲ್ಲಿರ್ತಕ್ಕಂಥ ಸಿ ಸಿ ಕ್ಯಾಮ್ರಾಗಳನ್ನು ಪರಿಶೀಲನೆ ನಡೆಸಿ ಎಷ್ಟು ದಿನಗಳಿಂದ ಇವರು ಈ ರೀತಿ ಸೀರೆಗಳನ್ನು ತೆಗೆದುಕೊಂಡು ಹೋಗ್ತಾ ಇದ್ದಾರೆ ಅಥವಾ ಅವರು ಹೇಳಿದ ರೀತಿಯಲ್ಲಿ ನಿಜವಾಗ್ಲೂ ಕಡತಗಳು ತೊಗೊಂಡೋಗಿದ್ರೆ ಅದನ್ನು ವಾಪಸ್ ತಂದು ದೇವಸ್ಥಾನಕ್ಕೆ ಕೊಟ್ಟಿದ್ದಾರಾ, ಇದೆಲ್ಲದರ ಬಗ್ಗೆ ಕೂಡ ವಿಚಾರಣೆ ಮಾಡಿ ಅಂತ ನಾನು ಈಗಾಗಲೇ ದೂರನ್ನು ಕೂಡ ಕೊಟ್ಟಿದ್ದೀನಿ. ಇಲ್ಲಿ ನೀವು ನೀವು ಗಮನಿಸ್ಬೋದು, ವೀಡಿಯೋನ ಗಮನಿಸ್ಬೋದು. ಆ ವೀಡಿಯೋ ನೋಡೋ ಗಮನಿಸಿದಾಗ ಕಡತ ತೊಗೊಂಡೋಗ್ತಾರೆ ಅಂತ ಕಂಡು ಬರಲ್ಲ, ಸ್ಪಷ್ಟ ಸೀರೆಗಳನ್ನ ತೊಗೊಂಡೋಗ್ತಾರೆ ಸ್ಪಷ್ಟವಾಗಿ ಕಂಡು ಬರ್ತದೆ. ಮತ್ತು ಅವರು ಕಡತಗಳನ್ನು ತೊಗೊಂಡೋಗ ಆಗ ಇದ್ದರೆ ಆ ಕಾರು ಅವ್ರ ಕಚೇರಿ ಮುಂದೆ ನಿಲ್ಲಬೇಕಿತ್ತು, ಮತ್ತು ಕಚೇರಿಯಿಂದ ನೇರವಾಗಿ ಅದನ್ನು ಅವ್ರ ಕಾರಲ್ಲಿ ಇಡಬೇಕಿತ್ತು. ನೀವು ವೀಡಿಯೋನ ಗಮನಿಸಿದಾಗ ಆ ಕಾರು ದಾಸೋಹ ಭವನದ ಹತ್ರ ನಿಂತಿರೋದು ಕಂಡು ಬರ್ತದೆ. ಮತ್ತು ಆ ಯುವಕ ಇದು ಏನಿದೆ ಆ ಕಡತದ ಅಥವಾ ಸೀರೆ ಗಂಟಿದೆ, ಆ ಅದನ್ನು ತಗೊಂಡು ದಾಸೋಹ ಭವನ ಒಳಗೆ ಹೋಗಿ ಆ ನಂತರ ದಾಸೋಹ ಭವನದಿಂದ ಈಚೆ ಬಂದು ಕಾರಲ್ಲಿ ಇಡೋಂಥದ್ದು. ಇದು ಸಾಕಷ್ಟು ಅನುಮಾನ ಕಂಡು ಬರ್ತದೆ. ಮತ್ತು ಮೇಲ್ನೋಟಕ್ಕೆ ನಾನು ಏನು ಆರೋಪ ಮಾಡಿದ್ರೆ ನಿಜ ಅಂತ ಕೂಡ ತಿಳಿದು ಬರ್ತದೆ. ಸೊ ಇದ್ರ ಬಗ್ಗೆ ಸಮಗ್ರವಾಗಿ ಪೊಲೀಸರ ತನಿಖೆ ನಡೆದಾಗಲಷ್ಟೇ ಸತ್ಯ ಗೊತ್ತಾಗುತ್ತೆ. ಸೊ ಅವ್ರೇನು ಆರೋಪ ಮಾಡ್ತಾರೆ, ನಾನು ಸ್ನೇಹಮಯಿ ಕೃಷ್ಣ ಸುಳ್ಳು ಆರೋಪ ಮಾಡ್ತಾರೆ ಅಂತೇಳಿ, ಅದು ನಿಜ ಆಗಿದ್ದರೆ ಅವರೇ ಸ್ವತಃ ಪೊಲೀಸ್ ಕಮಿಷನಿಗೆ ಒಂದು ದೂರನ್ನ ಕೊಡಲಿ. ಸ್ನೇಹಮಯಿ ಕೃಷ್ಣ ಸುಳ್ಳು ಆರೋಪ ಮಾಡ್ತಾಯಿದ್ದಾರೆ, ಇದ್ರ ಬಗ್ಗೆ ಸಮಗ್ರ ತನಿಖೆ ಮಾಡಿ ಸತ್ಯಾಂಶವನ್ನು ಜನಕ್ಕೆ ತಿಳಿಸಿ ಅಂತೇಳಿ ಅವರೇ ದೂರು ಕೊಡಲಿ. ಅದಕ್ಕೆ ನಾನು ತನಿಖೆಗೆ ಸಿದ್ಧನಾಗಿದ್ದೀನಿ. ಸರ್, ಅದು ಸಾವಿರಾರು ರೂಪಾಯಿಂದ ಹಿಡಿದು ಲಕ್ಷಾಂತರ ರೂಪಾಯಿ ಬೆಲೆ ಬಾಳುವಂಥ ಸೀರೆಗಳನ್ನು ಕೊಟ್ಟಿದ್ದಾರೆ. ಇವರು ಕಡಿಮೆ ಬೆಲೆ ಬಾಳುವಂಥ ಸೀರೆಗಳನ್ನು ದೇವಸ್ಥಾನದ ಮಾ ಲೆಕ್ಕ ತೋರಿಸಿ ಹೆಚ್ಚಿನ ಬೆಲೆ ಬಾಳುವಂತಂದರೆ ಮೂವತ್ತು, ಐವತ್ತು, ನಲವತ್ತು ಸಾವಿರ ಲಕ್ಷ ಬೆಲೆ ಬಾಳುವಂಥ ಸೀರೆಗಳನ್ನು ಇವ್ರು ಕದ್ಕೊಂಡೋಗಿ ಕಡಿಮೆ ಬೆಲೆಗೆ ಮಾರಾಟ ಮಾಡೋದು ನಂಗೆ ತಿಳಿದು ಬಂದಿದೆ. ಸರ್, ಅದು ಇಲ್ಲಿ ನಮ್ಮ ದೇಶದಲ್ಲಿ ಇದೇ ಸಮಸ್ಯೆ ಕಾಣ್ತಾ ಇದ್ದೀವಿ. ಬೆಲೆ ಎದ್ದು ಹೊಲ ಮೈದ ರೀತಿಯಲ್ಲಿ ಏನು ಸರ್ಕಾರದ ಆಸ್ತಿಯನ್ನು, ವಸ್ತುಗಳನ್ನು ಮತ್ತು ಹಣವನ್ನು ರಕ್ಷಣೆ ಮಾಡಬೇಕಿತ್ತು, ಅವರೇ ಅವಳನ್ನು ಕಳ್ಳತನ ಮಾಡಿ ದೃಢ ಹಗಲು ದರೋಡೆ ಮಾಡುವಂಥ ಕೃತ್ಯಗಳಲ್ಲಿ ಭಾಗಿಯಾಗಿದ್ದಾರೆ ಅನ್ನೋದಕ್ಕೆ ಈ ಒಂದು ಘಟನೆ ಕೂಡ ಸಾಕ್ಷಿಯಾಗಿದೆ. ಸೊ ಇದ್ರ ಬಗ್ಗೆ ಸರ್ಕಾರ ಗಂಭೀರವಾಗಿ ಪರಿಗಣಿಸಿ ಇಂಥ ಅಧಿಕಾರಿಗಳ ವಿರುದ್ಧ ಕೂಡಲೇ ಕಠಿಣ ಕ್ರಮಗಳನ್ನು ತಗೊಂಡು ಸೊ ಮುಂದಿನ ದಿನಗಳಲ್ಲಿ ಇಂಥ ಕೃತ್ಯಗಳು ಯಾವುದೇ ಸರ್ಕಾರಿ ಕಚೇರಿಗಳಲ್ಲಿ ನಡೆಯಬಾರ್ದು, ಆ ರೀತಿಯ ಒಂದು ವ್ಯವಸ್ಥೆನ ಜಾರಿ ಮಾಡಬೇಕು ಅಂತೇಳಿ ನಾನು ಮನವಿ ಮಾಡ್ತೀನಿ. ಬರೀ ಸಸ್ಪೆಂಡ್ ಅಲ್ಲ, ಅವ್ರ ಮೇಲೆ ಕ್ರಿಮಿನಲ್ ಮೊಕದ್ದಮೆ ದಾಖಲಾಗಬೇಕು. ಸಸ್ಪೆಂಡ್ ಮಾಡಿದ ನಂತರ ಇಲಾಖೆ ವಿಚಾರಣೆ ನಡೆಸಿ ಅವ್ರನ್ನ ಕೆಲಸದಿಂದ ತೆಗೆದುಹಾಕಬೇಕು. ಅಲ್ಲಿವರೆಗೂ ಕೂಡ ನಾನು ಹೋರಾಟವನ್ನು ಮಾಡ್ತೀನಿ.
ಇದು ಮಾನವೀಯ ಸಂದೇಶದ ಜನವಾಹಿನಿ.